Rahul Gandhi ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಿದ್ದು bjp ಪಾಲಿಗೆ ದುಬಾರಿ ಆಗ್ತಾ ಇದೆಯಾ? ರಾಹುಲ್ ಅವರ ಧ್ವನಿ ಅಡಗಿಸೋಕೆ, ಅವರ ರಾಜಕೀಯ ಮುಗಿಸೋಕೆ ಹಾಕಿದ ಕೇಸುಗಳು ರಾಹುಲ್ ರಾಜಕೀಯಕ್ಕೆ ಹೊಸ ಕಳೆಯನ್ನ ಕಟ್ಟಿವೆಯಾ? ಕೇಸಿಗೆ ಹೆದರ್ಕೊಂಡು ಅವಿತುಕೊಳ್ಳುವ ಬದಲು ನ್ಯಾಯಾಲಯಕ್ಕೆ ಖುದ್ದು ಹಾಜರಾಗಿ ಸವಾಲನ್ನ ಹಾಕ್ತಾ ಇದ್ದಾರಾ Rahul Gandhi? ಪ್ರತಿ ಕೇಸಿನ ವಿಚಾರಣೆಗೆ ಹಾಜರಾಗುವಾಗ ರಾಹುಲ್ ಸುತ್ತಮುತ್ತ ಸೇರ್ತಿರುವ ಜನಸ್ತೋಮ bjpಗೆ ತಲೆನೋವನ್ನ ತಂದಿದ್ಯಾ? ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕಾನ್ ಅನ್ನು ಒತ್ತಿಬಿಡಿ. ಯಾರೂ ಎಂದೂ ಕೇಳಿರ್ಲಿಕ್ಕಿಲ್ಲ, ಈ ದೇಶದಲ್ಲಿ ವಿಪಕ್ಷ ನಾಯಕನೊಬ್ಬ ತನ್ನ ವಿರುದ್ಧದ ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ದೇಶದ ವಿವಿಧೆಡೆಯ ಕೋರ್ಟ್ಗಳಿಗೆ ಅಲ್ದಾಡಬೇಕಾಗಿದೆ. modi ಮತ್ತು modi ಅನ್ನೋ ಹೆಸರನ್ನ ತೆಗೆದುಕೊಂಡು ಮಾತಾಡಿದ್ದಕ್ಕೂ ಮಾನನಷ್ಟ ಮೊಕದ್ದಮೆಯನ್ನ ರಾಹುಲ್ ಎದುರಿಸಬೇಕಾಗಿದೆ. ಈ ಹಿಂದೆ bjp ಅಧ್ಯಕ್ಷರಾಗಿದ್ದ ಮತ್ತು ಈಗ ಗೃಹ ಮಂತ್ರಿಯಾಗಿರುವ ಅಮಿತ್ ಶಾ ವಿಚಾರವಾಗಿ ಮಾತಾಡಿದ್ದಕ್ಕೂ ರಾಹುಲ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಾಗಿದೆ. ಆರ್ ಎಸ್ ಎಸ್ ವಿಚಾರ ಮಾತಾಡಿದ್ದಕ್ಕೂ ಮೊಕದ್ದಮೆ ಎದುರಿಸಬೇಕಾಗಿದೆ. ಸಾವರ್ಕರ್ ಹೆಸರನ್ನ ತೆಗೆದುಕೊಂಡಿದ್ದಕ್ಕೂ ಮೊಕದ್ದಮೆ ದಾಖಲಾಗಿದೆ. ಹೆರಾಲ್ಡ್ ಕೇಸ್ ವಿಚಾರದಲ್ಲಿ ಎರಡು ದಿನಗಳ ಕಾಲ ರಾಹುಲ್ ವಿಚಾರಣೆ ನಡೆಸಿದ್ದ ಇಡಿ ಯಾಕೆ ರಾಹುಲ್ ಅವರನ್ನ ಬಂಧಿಸದೆ ಹಾಗೆ ಉಳಿತು? ಯಾಕೆ ರಾಹುಲ್ ವಿರುದ್ಧದ ಪ್ರಕರಣಗಳನ್ನ ಮುಂದಕ್ಕೆ ಹಾಕ್ತಾನೆ ಬರಲಾಗ್ತಿದೆ? ಈ ಮೊದಲು ಮಾನನಷ್ಟ ಪ್ರಕರಣದಲ್ಲಿ ಹೈಕೋರ್ಟ್ ಕೊಟ್ಟಿದ್ದ ತೀರ್ಪನ್ನ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿತ್ತು. Rahul Gandhi ಅವರ ರಾಜಕೀಯ ನಡೆಯನ್ನ ಕಂಡೇ bjp ಮತ್ತು modi ಸರ್ಕಾರ ಭಯಗೊಂಡಿದ್ಯಾ? ರೈತರನ್ನ ಭೇಟಿಯಾಗುವ, ಕಟ್ಟಡ ಕಾರ್ಮಿಕರನ್ನ ಭೇಟಿಯಾಗುವ, ರೈಲು ಚಾಲಕರನ್ನ ಭೇಟಿಯಾಗುವ, ಅವರೆಲ್ಲರ ಕಷ್ಟ ಕೇಳುವ ರಾಹುಲ್ ರೀತಿನೇ modi ಸರ್ಕಾರಕ್ಕೆ ಭಯ ತಂದಿದ್ಯಾ? ತಮ್ಮ ವಿರುದ್ಧ ದಾಖಲಾಗಿರುವ ಮಾನನಷ್ಟ ಮೊಕದ್ದಮೆ ವಿಚಾರಣೆಗೆ ಸಂಬಂಧಿಸಿ ಉತ್ತರ ಪ್ರದೇಶದ ಸುಲ್ತಾನ್ಪುರದಲ್ಲಿರುವ ಕೋರ್ಟ್ಗೆ ಶುಕ್ರವಾರ ಹಾಜರಾಗಿದ್ದ Rahul Gandhi ಅಲ್ಲಿಂದ ಲಕ್ನೋಗೆ ವಾಪಸ್ಸಾಗುವಾಗ ದಾರಿ ಮಧ್ಯೆ ಚರ್ಮಕಾರಿಯ ಅಂಗಡಿಗೆ ಭೇಟಿ ನೀಡಿ ಮಾತಾಡಿಸಿದ್ರು. ಚರ್ಮಕಾರಿ ರಾಮ್ಚೇತ್ ಬಳಿ ಆತನ ಕುಟುಂಬದ ಸಮಸ್ಯೆಗಳನ್ನ ಆಲಿಸಿದ್ರು. ರಾಹುಲ್ ಅವರ ಇಂಥ ನಡೆನೇ bjpಯವರ ಭಯಕ್ಕೆ ಕಾರಣ ಆಗ್ತಾ ಇದೆಯಾ? ದೇಶದ ಸುಮಾರು ಹನ್ನೆರಡು ನಗರಗಳಲ್ಲಿ ತಮ್ಮ ವಿರುದ್ಧದ ಪ್ರಕರಣದ ವಿಚಾರಣೆ ಸಂಬಂಧ ರಾಹುಲ್ ಓಡಾಡಬೇಕಾಗಿರೋದ್ರಿಂದ ಅಲ್ಲೆಲ್ಲ ಅವರು ಜನರನ್ನ ಆಕರ್ಷಣೆ ಮಾಡುವುದು bjp ಪಾಲಿಗೆ ಹೊಸ ತಲೆನೋವಾಗ್ಬಿಟ್ಟಿದೆ. ಪ್ರತಿ ಪ್ರಕರಣದ ಹಿನ್ನೆಲೆಯಲ್ಲಿ ಅವರು ಬೇರೆ ಬೇರೆ ನಗರಗಳಿಗೆ ಭೇಟಿ ಕೊಡ್ತಿರೋದ್ರಿಂದ ಹೋದ ಕಡೆಯಲ್ಲೆಲ್ಲ ಜನರು ಅವರನ್ನ ಸುತ್ತುವರಿಯೋದು bjpಯವರಲ್ಲಿ ತಳಮಳ ಮೂಡಿಸಿದ ಹಾಗೆ ಕಾಣಿಸ್ತಿದೆ. ಅಲ್ಲಿ ಜನ Rahul Gandhi ಎದುರಿಸ್ತಿರುವ ಮಾನನಷ್ಟ ಪ್ರಕರಣದ ಬಗ್ಗೆನೂ ಕೇಳಬಹುದು, ಯಾರ ಮಾನಹಾನಿ ಆಗಿದೆ ಅಂತಾನೂ ಕೇಳಬಹುದು. bjp ಸರ್ಕಾರವಿರುವ ಉತ್ತರ ಪ್ರದೇಶದಲ್ಲಿನ ಸುಲ್ತಾನ್ಪುರ ಆಯಿತು. ಇದೇ ರೀತಿ ಅಸ್ಸಾಂನ ಕಾಮ್ರೂಪ್ ಇರಬಹುದು, ಮಹಾರಾಷ್ಟ್ರದ ಭಿವಂಡಿ ಇರಬಹುದು, ಬಾಂದ್ರಾ ಥಾಣಾ ಇರಬಹುದು, ಪುಣೆ ಇರಬಹುದು, ಬಿಹಾರದ ಪಾಟ್ನಾ ಇರಬಹುದು, ಗುಜರಾತ್ನ ಅಹಮದಾಬಾದ್, ಸೂರತ್ ಇರಬಹುದು, ಜಾರ್ಖಂಡ್ನ ರಾಂಚಿ ಇರಬಹುದು, ಬೆಂಗಳೂರು, ದಿಲ್ಲಿ, ಅಹಮದಾಬಾದ್ ಇರಬಹುದು. ಅಲ್ಲೆಲ್ಲ ರಾಹುಲ್ ವಿರುದ್ಧ ಪ್ರಕರಣಗಳು ದಾಖಲಾಗಿದೆ.
ದಿಲ್ಲಿಯಿಂದ ಏಳ್ನೂರು ಕಿಲೋಮೀಟರ್ ದೂರದ ಸುಲ್ತಾನ್ಪುರಕ್ಕೆ ಹೋಗಿ ಹದಿನಾರು ನಿಮಿಷದ ವಿಚಾರಣೆಯಲ್ಲಿ ಹಾಜರಾಗಿ ತಾವು ನಿರ್ದೋಷಿ ಅನ್ನೋದನ್ನ ನ್ಯಾಯಾಲಯದ ಎದುರು ಹೇಳಿದ್ದಾರೆ Rahul Gandhi. ತಮ್ಮ ವಿರುದ್ಧದ ಎಲ್ಲ ಆರೋಪಗಳನ್ನು ಅವರು ನಿರಾಕರಿಸಿದ್ದಾರೆ. ನನ್ನ ವಿರುದ್ಧ ಎಷ್ಟು ಕೇಸುಗಳನ್ನಾದ್ರೂ ಹಾಕಿ ನಾನು ಸೋಲನ್ನ ಒಪ್ಕೊಳ್ಳೋದಿಲ್ಲ, ನಾನು ಬಿಜೆಪಿಗಾಗ್ಲಿ ಆರ್ ಎಸ್ ಎಸ್ಗಾಗ್ಲಿ ಹೆದರೋದಿಲ್ಲ ಅಂತ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ Rahul Gandhi ಹೇಳಿದ್ರು. ರಾಹುಲ್ ವಿರುದ್ಧದ ಪ್ರಕರಣಗಳಲ್ಲಿ ವಿಚಾರಣೆ ಮುಂದಕ್ಕೆ ಹಾಕ್ತಾನೇ ಬರಲಾಗ್ತಿದೆ. ಸುಲ್ತಾನ್ಪುರ ಕೋರ್ಟ್ನಲ್ಲೂ ಆಗಸ್ಟ್ ಹನ್ನೆರಡಕ್ಕೆ ಮುಂದಿನ ವಿಚಾರಣೆಯನ್ನ ಗೊತ್ತುಪಡಿಸಲಾಗಿದೆ. ಆದರೆ ಲಕ್ನೋದಿಂದ ಸುಲ್ತಾನ್ಪುರಕ್ಕೆ ಹೋಗುವಾಗ ಮಾತ್ರವಲ್ಲದೆ ಕೋರ್ಟ್ ಹೊರಗೂ ಜನರು ರಾಹುಲ್ ಗಾಂಧಿಗಾಗಿ ಕಾಯ್ತಾ ಇದ್ರು. ರಾಹುಲ್ ಅವರನ್ನ ಹೋದಲ್ಲೆಲ್ಲ ಜನ ಹೀಗೆ ಸುತ್ತುವರಿಯೋದು congress ಪಾಲಿನ ಬಲ ಆಗ್ತಾ ಇದೆ. ಕಾರ್ಯಕರ್ತರ ದಂಡೇ ರಾಹುಲ್ ಅವರಿಗಾಗಿ ಹೀಗೆ ಕಾಯ್ತಾ ಇದ್ರೆ ಅವರ ವಿರುದ್ಧ ರಾಜಕೀಯ ದುರುದ್ದೇಶದಿಂದ ಪ್ರಕರಣಗಳನ್ನ ಹೂಡಲಾಗಿದೆ ಅನ್ನೋ ವಿಚಾರವು ಜನರ ನಡುವೆ ಚರ್ಚೆಗೆ ಬರ್ತಾ ಇರತ್ತೆ. ರಾಹುಲ್ ಹೋದ ಕಡೆಯಲ್ಲೆಲ್ಲ ಜನಸಾಮಾನ್ಯರು ಅವರನ್ನ ಕಾಣೋಕೆ ಬಯಸೋದು ಭಾರತ್ ಜೋಡೋ ಯಾತ್ರೆ ಮತ್ತು ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಬಳಿಕ ಈಗ ಹೆಚ್ಚಾಗಿದೆ. ರಾಹುಲ್ ವಿರುದ್ಧದ ಪ್ರಕರಣಗಳೆಲ್ಲವೂ ಬಿಜೆಪಿಯವರೇ ಹೂಡಿರುವ ಪ್ರಕರಣಗಳು. ತನ್ನ ರಾಜಕೀಯಕ್ಕಾಗಿ modi ಸೇನೆಯನ್ನೂ ಬಳಸ್ಕೊಳ್ತಿರೋದು ಒಂದ್ ಕಡೆ ನಡೆದಿರುವಾಗ ರಾಹುಲ್ ಮಾತ್ರ ಕೇವಲ ಅಧಿಕಾರಕ್ಕಾಗಿ ರಾಜಕೀಯ ಮಾಡದೆ ಜನರಿಗೆ ಸಿಗಬೇಕಿರುವ ನ್ಯಾಯ ಮತ್ತು ಸಮಾನತೆಗಾಗಿ ಹೋರಾಡ್ತಿದ್ದಾರೆ. ಮತ್ತು ಈ ಎರಡೂ ಬಗೆಯ ರಾಜಕಾರಣಗಳು ಜನರ ಗಮನಕ್ಕೆ ಬರ್ತಿರುವಾಗ ಬಿಜೆಪಿಯವರು ಹೂಡಿರುವ ಪ್ರಕರಣಗಳ ಕಾರಣದಿಂದ ರಾಹುಲ್ ಕೋರ್ಟ್ಗೆ ಅಲಿತಾ ಇರೋದು ಜನರಿಗೂ ಮತ್ತೆ ಮತ್ತೆ ಗೊತ್ತಾಗ್ತಾ ಇದೆ. ಅವರನ್ನ ಕಾಣೋಕಂತಾನೆ ಕಾರ್ಯಕರ್ತರು ಮಾತ್ರವಲ್ಲದೆ ಜನಸಾಮಾನ್ಯರು ಬಂದು ಸೇರ್ತಿದ್ದಾರೆ. ಇದೇ ಈಗ ಬಿಜೆಪಿಗೆ ಭಯ ತಂದಿರೋ ವಿಚಾರ. ಈ ಪ್ರಕರಣಗಳ ಕಾರಣದಿಂದಾಗಿನೇ ದೇಶದ ವಿವಿಧ ಕಡೆ ಹೋಗ್ಬೇಕಿರುವ ರಾಹುಲ್ ಅಲ್ಲೆಲ್ಲ ಜನರ ಜೊತೆ ಸಂವಾದ ನಡೆಸೋದು ಬಿಜೆಪಿಗೆ ತಲೆನೋವನ್ನ ತಂದಿಡ್ತಿದೆ. ವಿಧಾನಸಭೆ ಚುನಾವಣೆ ನಡೆಯಲಿರುವ ಮಹಾರಾಷ್ಟ್ರದ ಹಲವು ನಗರಗಳಲ್ಲಿ ಕೇಸ್ ಕಾರಣಕ್ಕೆ ರಾಹುಲ್ ಹೋಗ್ಬೇಕಿದೆ. ಅದವರಿಗೆ ಜನರ ಜೊತೆಗೆ ಬೆರೆಯುವ ಅವಕಾಶವನ್ನು ಒದಗಿಸಲಿದೆ. ರಾಹುಲ್ ಹೀಗೆ ಜನರಿಗೆ ಹೆಚ್ಚು ಹತ್ತಿರವಾದಷ್ಟು ಬಿಜೆಪಿಗೆ ಸಂಕಟ ಕಾಡಲಿದೆ. ಒಂದ್ ಕಡೆ ಮಡಿಲ ಮೀಡಿಯಾ ಮೂಲಕವೇ ಎಲ್ಲವನ್ನ ನಿಭಾಯಿಸಿ ಜನರಿಂದ ಬಹಳ ದೂರ ಇರುವ modi, ಮತ್ತೊಂದು ಕಡೆ ಜನರ ನಡುವೆಯೇ ಓಡಾಡುವ Rahul Gandhi, ಇವರಿಬ್ಬರ ನಡುವಿನ ವ್ಯತ್ಯಾಸವನ್ನ ದೇಶದ ಜನ ಗಮನಿಸ್ತಾ ಇದ್ದಾರೆ. modi ಸರ್ಕಾರಕ್ಕೆ, ಬಿಜೆಪಿಗೆ ಈಗ ನಡುಕ ಶುರುವಾಗಿರೋದು ಇದೇ ಕಾರಣಕ್ಕೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.